ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಈ ಒಂದು ಮುಡಿಪನ್ನು ಕಟ್ಟಿ ನಿಮ್ಮ ಸಾಲ ಕೋಟಿ ಇದ್ದರೂ ತೀರಿ ಹೋಗುತ್ತದೆ. ಲಕ್ಷ ಲಕ್ಷ ಸಾಲ ಮಾಡಿದ್ದವರು ಕೂಡ ಇವತ್ತು ತೀರಿಸಿ ನೆಮ್ಮದಿಯಾಗಿ ದುಡ್ಡು ಕಾಸಿನ ಆದಾಯವನ್ನು ಪಡೆದುಕೊಂಡು ಬಾಳುತ್ತಿದ್ದಾರೆ. ಆಂಜನೇಯ ಸ್ವಾಮಿಯ ಮುಡಿಪನ್ನು ಹೇಗೆ ಕಟ್ಟಬೇಕು, ಇದರಿಂದ ಯಾವೆಲ್ಲ ಪುಣ್ಯ ಫಲಗಳು ನಿಮಗೆ ಸಿಗುತ್ತದೆ ಮತ್ತು ನಿಮ್ಮ ದುಡ್ಡಿನ ಸಮಸ್ಯೆಗಳು ಹೇಗೆ ತೀರುತ್ತದೆ ಎನ್ನುವ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದೃಷ್ಟವಂತರಾಗಿ ಬದುಕಲು ಇವೆಲ್ಲವೂ ನಿಮಗೆ ಸಹಾಯ ಮಾಡುತ್ತದೆ. ನೀವಿನ್ನೂ ನಮ್ಮ Siddhi Mantram ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ಇಂತಹ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಪ್ರತಿದಿನ ಸಮಸ್ಯೆಗೆ ಪರಿಹಾರದ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕಾರಣಕ್ಕಾಗಿ ಕಷ್ಟ ಅನ್ನುವುದು ಇದ್ದೇ ಇರುತ್ತದೆ. ಎಲ್ಲ ಕಷ್ಟಗಳು ದೂರವಾಗಬೇಕು, ನಾಲ್ಕು ಜನರ ಸಮಕ್ಕೆ ನಾವು ಬದುಕಬೇಕು, ಬೇರೆಯವರ ಹಾಗೆ ನಾವು ಯಾಕಿಲ್ಲ ಅಂತ ಒದ್ದಾಡುತ್ತಿರುವವರು ಯಾವುದೇ ಸಮಸ್ಯೆಗಳ ಪರಿಹಾರಕ್ಕಾಗಿ ನೀವು ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿದ್ರೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯನ್ನು ಬಡಬಾನಲ ಅಂತ ಯಾರು ಕರೀತಾರೋ ಅವರ ಒಂದು ಕಷ್ಟಕ್ಕೆ ಪರಿಹಾರವಾಗಿ ನಿಲ್ಲುವಂಥವರು ಆಂಜನೇಯ ಸ್ವಾಮಿ ಅಂತಲೇ ಹೇಳಬಹುದು. ಪ್ರತಿಯೊಂದು ಕಷ್ಟಕ್ಕೂ ಕೂಡ ಒಂದೊಂದು ಪರಿಹಾರ ಅನ್ನುವುದು ಇದ್ದೇ ಇರುತ್ತದೆ. ಅದರಲ್ಲಿ ಪ್ರಮುಖವಾಗಿ ಆಂಜನೇಯ ಸ್ವಾಮಿಗೆ ಅತ್ಯಂತ ಪ್ರಿಯರಾದವರು ಶ್ರೀರಾಮ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಈ ವಿಡಿಯೋನ ಶೇರ್ ಮಾಡಿಟ್ಕೊಳ್ಳಿ. ಶ್ರೀರಾಮನನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಬೇಡುತ್ತಾ 21 ವೀಳ್ಯದೆಲೆಯ ಮೇಲೆ ಜಯರಾಮ ಶ್ರೀರಾಮ ಜಯ ಜಯ ರಾಮ ಅಂತ ಒಂದು ಸ್ವಲ್ಪ ಕೇಸರಿಗೆ ಹಾಲನ್ನು ಮಿಶ್ರಣ ಮಾಡಿ ಕಲಸಿದ ಮಿಶ್ರಣವನ್ನು ತೆಗೆದುಕೊಂಡು ಈ ಹೆಸರನ್ನು ಬರೆದು ವೀಳ್ಯದೆಲೆಯ ಹಿಂಭಾಗದಲ್ಲಿ ನಿಮ್ಮ ಸಾಲದ ಮೊತ್ತವನ್ನು ಬರೆದು ಆದಷ್ಟು ಬೇಗ ತೀರುವಂತೆ ಆಗಲಿ ಅಂತ ಹೇಳುತ್ತಾ 21 ವೀಳ್ಯದೆಲೆಗೂ ಪ್ರತ್ಯೇಕವಾಗಿ ಹಳದಿ ದಾರದಿಂದ ಬಿಗಿಯಾಗಿ ಕಟ್ಟುತ್ತಾ ಒಂದು ಹೂಮಾಲೆಯನ್ನಾಗಿ ಮಾಡಿಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅರ್ಚಕರ ಬಳಿ ಕೊಟ್ಟು ಪಾದದ ಬಳಿ ಇಟ್ಟು ನಿಮ್ಮ ಸಂಕಲ್ಪಗಳು ಈಡೇರುವಂತೆ ಪೂಜೆ ಮಾಡಿ ಕೊಡಿ ಅಂತ ಕೇಳಿ. ಅರ್ಚಕರು ಮಂಗಳಾರತಿ ಮಾಡುವಾಗ ಸಂಕಲ್ಪ ಮಾಡಿಕೊಳ್ಳಿ. ನಿಮಗಿರ್ತಕ್ಕಂತಹ ಸಾಲದ ಸಮಸ್ಯೆಗಳು ಪರಿಹಾರವಾಗಲಿ, ದುಡ್ಡಿನ ಸಮಸ್ಯೆಗಳು ತೀರಿ ಹೋಗಲಿ, ಯಾವುದೇ ಕಾರಣಕ್ಕೂ ಬಡತನ ಅನ್ನುವುದು ಸುಳಿಯದೇ ಇರಲಿ, ಆದಾಯ ಹೆಚ್ಚಾಗಲಿ, ವ್ಯಾಪಾರ ದ್ವಿಪಟ್ಟಾಗಿ ಲಾಭದಾಯಕವಾಗಿ ನಡೆಯಲಿ ಅಂತ ಬೇಡಿಕೊಳ್ಳಿ. ಎಲ್ಲ ಪೂಜೆ ಮುಗಿದ ಮೇಲೆ ಆ ವೀಳ್ಯದೆಲೆಗಳನ್ನು ತೆಗೆದುಕೊಂಡು ಬಂದು ಮನೆ ಹತ್ತಿರ ಇರುವ ಹುತ್ತಕ್ಕೆ ಹಾಕಿ ಮತ್ತು ನಿಮ್ಮ ಕಷ್ಟಗಳು ಏನೇ ಇದ್ರೂ ಪರಿಹಾರಕ್ಕಾಗಿ, ಯಾವ ತೊಂದರೆಗಳಿದ್ರೂ ನಿವಾರಣೆಗಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಕರೆ ಮಾಡಿ.